ಜೈನ್ ಸ್ನೇಹಿತರೆ, ಇದೊಂದು ವಿಡಿಯೋದಾಗ ಏನಂದ್ರೆ ಓನ್ಲಿ ಬೆಸ್ಕಾಮ್ದಟ್ಟ ಮಾತಾಡೋನು. ಈ ಬೇರೆ ಯಾವ ನಿಗಮಗಳದು ಬೇಡ, ಮೆಸ್ಕಾಂ ಬೇಡ, ಜೆಸ್ಕಾಂ ಬೇಡ, ಹೆಸ್ಕಾಮ, ಚೆಸ್ಕಾಮ ಯಾವುದೂ ಒಂದು ನಿಗಮ ಬೇಡ. ಓನ್ಲಿ ಬೆಸ್ಕಾಮ್ದು ಏನೇನು ಅಪ್ಡೇಟ್ ಇದ್ದಿರ್ತೈತಿ ರಿಸಲ್ಟ್ ಬಗ್ಗೆ, ಅದು ರಿಸಲ್ಟ್ ಬಗ್ಗೆ ಏನೇನು ಅಪ್ಡೇಟ್ ಇದ್ದಿರ್ತೈತಿ ಇದು ಬೆಸ್ಕಾಮ್ದು ಈ ವಿಡಿಯೋದಾಗ ಅಷ್ಟೇ ಓನ್ಲಿ ಬೆಸ್ಕಾಂ ಬಗ್ಗೆ ಅಷ್ಟೇ ಚರ್ಚೆ ಮಾಡೋಣ. ಮತ್ತು ನಿಮ್ಗೆ ಬೆಸ್ಕಾಂ ಬಗ್ಗೆ ಏನೇನು ಡೌಟ್ ಅದಾವು ಕಮೆಂಟ್ ಮಾಡಿರಿ. ಈ ವಿಡಿಯೋಕ್ಕೆ ಆಲ್ಮೋಸ್ಟ್ ಒಂದು ನೂರು ಲೈಕ್ ಎಕ್ಸೆಪ್ಟ್ ಮಾಡ್ತೀನಿ ನಾ, ಒಂದು ನೂರು ಲೈಕ್ ಆಗ್ಬೇಕಂತ. ಎದಕ್ಕಂದ್ರೆ ನಾನು ಕೂಡ ಒಂದು ವಿಡಿಯೋ ಮಾಡ್ಬೇಕಂದ್ರೆ ಈಗ ಹಲವಾರು ಕಡೆ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ ಒಂದು ವಿಡಿಯೋ ಮಾಡ್ತೀನಿ, ಹಂಗೆ ದಡಗನ ವಿಡಿಯೋ ಮಾಡಂಗಿಲ್ಲ. ಅವ್ರವ್ರ ಸಹಾಯ ಕೇಳಿ ಒಂದು ವಿಡಿಯೋ ಮಾಡಿರ್ತೀನಿ. ಅದಕ್ಕಾಗಿ ಒಂದು ನೂರು ಲೈಕ್ ಎಕ್ಸೆಪ್ಟ್ ಮಾಡ್ತೀನಿ. ಯಾರ್ಯಾರು ನಿಮ್ಮ ಬೆಸ್ಕಾಮ್ ಈ ಬೆಸ್ಕಾಮ್ ವಿದ್ಯಾರ್ಥಿ ನೋಡತ್ರಿ, ಎಲ್ಲರಿಗೂ ಎಲ್ಲರೂ ಕೂಡ ಪ್ರತಿಯೊಬ್ಬರು ಪ್ರತಿಯೊಬ್ಬರು ಇವರು ಬಿಡ್ಲಾರ್ದ ಎಲ್ಲರೂ ಕೂಡ ಒಟ್ಟರು ಕೂಡ ಲೈಕ್ ಮಾಡಿರಿ ವಿಡಿಯೋಕ್ಕೆ. ಮತ್ತು ಯಾರು ಹೊಸದಾಗಿ ಚಾನಲ್ ನೋಡತ್ರಿ, ಈಗೇನು ಬೆಸ್ಕಾಮ್ ವಿದ್ಯಾರ್ಥಿಗಳು ಯಾರು ಹೊಸದಾಗಿ ಚಾನಲ್ ನೋಡತ್ರಿ, ಬೆಸ್ಕಾಮ್ ಮತ್ತು ಬೇರೆ ನಿಗಮಗಳದ ವಿದ್ಯಾರ್ಥಿಗಳಾತು ಯಾರು ನೋಡತ್ರಿ ಅಂತ ವಿದ್ಯಾರ್ಥಿ ಎಲ್ಲರೂ ಕೂಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಯಾಕಂದ್ರೆ ಪ್ರತಿಯೊಂದು ಏನೈತಿಲ್ಲ ಇದು ನಿಗಮಗಳದು ಎಲ್ಲ ನಿಗಮಗಳದ ಡೈಲಿ ನಿಮ್ಗೆ ಅಪ್ಡೇಟ್ ಸಿಗ್ತಿರ್ತೈತಿ. ಇದ್ರ ಜೊತೆಗೆ ಓನ್ಲಿನ ಕೆ ಪಿ ಟಿ ಸಿಲ್ದ ಆಟ ವಿಡಿಯೋ ಮಾಡಿರಂಗಿಲ್ಲ. ನೀವು ಆಲ್ಮೋಸ್ಟ್ ನನ್ನ ಪ್ರೀವಿಯಸ್ ವಿಡಿಯೋ ಯಾರು ನೋಡಿರ್ತೀರಿ, ಈಗೇನು ಒಂದು ಸಾವಿರ ಸಬ್ಸ್ಕ್ರೈಬರಿಂದ ಈಗೇನು ಈಗ ಸಿಕ್ಸ್ ಕೆ ಚಾನಲ್ ಇದೊಂದು ಇನ್ನೊಂದು ನಿಮ್ಗೆ ಇನ್ನೊಂದು ಏನಪ್ಪ ಅಂತಂದ್ರೆ six six K channel subscriber complete ಆಗಿರ್ತಿ ಆಗೈತಿ. ಎಲ್ಲರೂ ಕೂಡ ಧನ್ಯವಾದ ತಿಳಿಸ್ತಾನೆ. ಯಾಕಂದ್ರೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ ಎಲ್ಲರೂ ಕೂಡ ಧನ್ಯವಾದ. ಮತ್ತು ಈಗ ಪ್ರೆಸೆಂಟ್ ಈಗ ಯಾರು ಹೊಸದಾಗಿ ಚಾನಲ್ ನೋಡತ್ತೀರಿ ಅಂತ ವಿದ್ಯಾರ್ಥಿಗಳು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇನ್ನೊಂದು ಇದ್ರ ಜೊತೆಗೆ ಏನಪ್ಪ ಅಂತಂದ್ರೆ ನಮ್ಮ ಟೆಲಿಗ್ರಾಮ ಇನ್ಸ್ಟಾಗ್ರಾಮ ಯಾರು ಫಾಲೋ ಮಾಡಿಲ್ಲ ಫಾಲೋ ಮಾಡಿರಿ. ಯಾಕಂದ್ರೆ ಅದರೊಳಗೂ ಕೂಡ ಎಲ್ಲ ರೀತಿಯ ಸಂಪೂರ್ಣ ಮಾಹಿತಿ ನಿಮ್ಗೆ ಸಿಗ್ತಿರ್ತೈತಿ. ಈಗ ಟೆಲಿಗ್ರಾಮ್ ಗ್ರೂಪ್ದಲ್ಲಿ ಜಾಬ್ಸ್ ಬಗ್ಗೆ ನಿಮ್ಗೆ ಪಿ ಡಿ ಎಫ್ ಹಾಕಿರ್ತನು, ಅಪ್ಲೈ ಲಿಂಕ್ ಹಾಕಿರ್ತನು. ನಿಮ್ದು ಏನಾರ ಕ್ವಾಲಿಫಿಕೇಶನ್ ಆಗಿತ್ತಂದ್ರೆ ಡೈರೆಕ್ಟ್ ಇದು ಅರ್ಜಿನ ಹಾಕ್ಬೋದು. ಜಾಬ್ಸ್ ಬಗ್ಗೆ ಬರೋದಾದ್ರೆ ಅಪ್ಲೈ ಲಿಂಕ್ ಹಾಕಿರ್ತನ, ಡೈರೆಕ್ಟ್ ನೀವು ಕ್ಲಿಕ್ ಮಾಡ್ಕೊಂಡು ಅರ್ಜಿ ಸಲ್ಲಿಸ್ಬೋದು. ಮತ್ತು ಕೆ ಪಿ ಟಿ ಸಿ ಎಲ್ ಬಗ್ಗೆ ಬರೋದಾದ್ರೆ ಇವೇ ನಿಗಮಗಳದಾವಲ್ಲ, ನಿಗಮಗಳದ್ದು ಏನಾದ್ರ ಮಾಹಿತಿ ಕೊಟ್ರಂದ್ರೆ ಪಿ ಡಿ ಎಫ್ ಆತು ಮತ್ತು ರಿಸಲ್ಟ್ ಬಗ್ಗೆ ಏನಾದ್ರ ಪಿ ಡಿ ಎಫ್ಗಳು ಏನಾದ್ರು ಸಿಕ್ಕು ಅಂದ್ರೆ ಅವೆಲ್ಲ ಪಿ ಡಿ ಎಫ್ಗಳನ್ನ ಎಲ್ಲ ಕೂಡ ಫಾರ್ವರ್ಡ್ ಮಾಡ್ತಾ ಇರ್ತದೆ ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ. ಅಲ್ಲಿ ಯಾರು ಜಾಯ್ನ್ ಆಗಿಲ್ಲ ಜಾಯ್ನ್ ಆಗ್ರಿ. ಮತ್ತು ಇನ್ಸ್ಟಾಗ್ರಾಮ್ದಲ್ಲಿ ಎದಕ್ಕೆ ಫಾಲೋ ಮಾಡತ್ತೆ ಹೇಳ್ದೆ, ನಿಮ್ಗೆ ಏನಾದರೂ ಕನ್ಫ್ಯೂಸ್ ಇತ್ತಂದ್ರೆ ಡೈರೆಕ್ಟ್ ನೀವು ಇನ್ಸ್ಟಾಗ್ರಾಮ್ನಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಎಲ್ಲರೂ ಕೂಡ ರೆಸ್ಪಾನ್ಸ್ ಮಾಡ್ತೀನಿ, ರಿಪ್ಲೈ ಕೊಟ್ಟಿರ್ತೀನಿ, ಯಾರೂ ಕೂಡ ಮಿಸ್ ಮಾಡಿರಂಗಿಲ್ಲ. ಈಗ ಯಾರ ಕಮೆಂಟ್ ಈಗ ಇನ್ಸ್ಟಾಗ್ರಾಮ್ದಲ್ಲಿ ಕೂಡ ಹಲವಾರು ವಿದ್ಯಾರ್ಥಿಗಳು ಫಾಲೋ ಮಾಡಿ ಕಮೆಂಟ್ ಮಾಡ್ತಿರ್ತೀರಿ, ಎಲ್ಲರೂ ಕೂಡ ರಿಪ್ಲೈ ಕೊಟ್ಟಿರ್ತೀನಿ, ಯಾರೂ ಕೂಡ ಮಿಸ್ ಮಾಡಿರಂಗಿಲ್ಲ. ಅದಕ್ಕಾಗಿ ನಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ ಯಾರು ಫಾಲೋ ಮಾಡಿಲ್ಲ ಫಾಲೋ ಮಾಡಿರಿ. ಮತ್ತು ಟೆಲಿಗ್ರಾಮ್ ಅಕೌಂಟ್ ಯಾರು ಜಾಯ್ನ್ ಆಗಿಲ್ಲ ಜಾಯ್ನ್ ಆಗ್ರಿ. ಮತ್ತು ಚಾನಲ್ ಹೊಸದಾಗಿ ನೋಡುವಂಥ ವಿದ್ಯಾರ್ಥಿಗಳು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಈಗ ಅದನ್ನ ಈಗ ಅದನ್ನ ವಿಡಿಯೋ ಹೇಳ್ಕೊತ ಕುಂದ ಈಗ ಬೆಸ್ಕಾಮ್ ಅಂತ ಹೇಳಿ ಬರೀ ಅದನ್ನ ಹೇಳ್ಕೊತ ಕೂತ ಅಂತ ಅನ್ಬ್ಯಾಡ್ರಿ. ಯಾಕಂದ್ರೆ ಪ್ರತಿಯೊಂದು ನಿಮಗೆ ನೋಟಿಫಿಕೇಶನ್ ಬರ್ತಿರ್ತೈತಿ, ಅದಕ್ಕಾಗಿ ಹೇಳೋದು. ಈಗ ಬೆಸ್ಕಾಮ್ ರಿಸಲ್ಟ್ ಇದ್ರ ಬಗ್ಗೆ ಒಂದ್ರ ಬಗ್ಗೆನ ಬರೋದಾದ್ರೆ, ಈಗ ಒಂದು ದಿವಸ ನಾನು ಬೇರೆದವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ಅವ್ರು ಏನು ಹೇಳಿದ್ರಂದ್ರೆ ಇದೇ ತಿಂಗಳು ಇಪ್ಪತ್ತೆಂಟನೇ ತಾರೀಕು ಇದೇ ತಿಂಗಳು ಇಪ್ಪತ್ತೆಂಟನೇ ತಾರೀಕಿನ ರಿಸಲ್ಟ್ ಬರ್ತೈತೆ ಅಂದಾರು. ನಾ ಮೊದಲು ಬೆಸ್ಕಾಮ್ ಕಾಲ್ ಮಾಡಿದಾಗ ಫೆಬ್ರವರಿ ಹೇಳ್ಯಾರು. ಈಗ ನಾ ಒಂದು ಏನು ಹೇಳೋದಂದ್ರೆ ರಿಸಲ್ಟ್ ರಿಸಲ್ಟ್ ಅಂತ ನೀವು ಕುಂದ್ರು ಬದ್ಲಿ ಎಲ್ಲ ವಿದ್ಯಾರ್ಥಿಗಳು ಸುಮ್ ಇನ್ನೊಂದು ಹತ್ತು ದಿನ ಇಟ್ಟು ದಿನ ಕೂತೀರಿ, ಇಷ್ಟು ದಿನ ವೇಟ್ ಮಾಡಿರಿ, ಇನ್ನೊಂದು ಹತ್ತು ಅಥವಾ ಹದಿನೈದು ದಿನ ಅಷ್ಟೇ ವೇಟ್ ಮಾಡಿರಿ, ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಬರ್ತೈತಿ. ನಾ ದಿವಸ ಅದ ವಿಡಿಯೋ ಮಾಡೋದು, ನಾ ಫೆಬ್ರವರಿ ಒಳಗನೆ ಬರ್ತೈತಿ ಅಂತ ಅನ್ನೋ ದಿವಸ ಅದು ವಿಡಿಯೋ ಮಾಡಿದಾಗ ನೀವು ಅದನ್ನ ಕೇಳೋದು ಹಂಗೆ ಆಗೋದು ಬೇಡ. ಈಗ ಏನಂದ್ರೆ ಕೇವಲ ಹತ್ತರಿಂದ ಹದಿನೈದು ದಿನ ಅಷ್ಟೇ ವೇಟ್ ಮಾಡಿರಿ ಎಲ್ಲ ಬೆಸ್ಕಾಂ ವಿದ್ಯಾರ್ಥಿಗಳು. ರಿಸಲ್ಟ್ ಬತ್ ಬತ್ತಂದ್ರೆ ನೋಡಿ ನಾ ವಿಡಿಯೋ ಮಾಡಿ ತಿಳಿಸ್ಬಿಟ್ಟಿರ್ತೀನಿ ನನಗೆ ನಿಮಗೆ ಎಲ್ಲರೂ ಕೂಡ. ಕೇವಲ ಹತ್ತು ಅಥವಾ ಹದಿನೈದು ದಿನ ಇಟ್ಟರೊಳಗಾಗಿನೇ ರಿಸಲ್ಟ್ ಬರ್ತೈತಿ. ನಾ ಮತ್ತು ನಿಮ್ಗೆ ಇನ್ನೊಂದು ಏನಂದ್ರೆ ಈಗ ಬೆಸ್ಕಾಮ್ದವ್ರ ಲ್ಯಾಂಡ್ಲೈನ್ ನಂಬರ್ ಅದನ್ನು ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿರ್ತನು. ಈಗ ಮೊದಲ ಕಾಲ್ ರಿಸೀವ್ ಮಾಡ್ತೀರ ಅವ್ರ ಕಾಲ್ ಏನೋ ಇದು ಸಮಸ್ಯೆ. ನಾನು ಬೆಸ್ಕಾಮ್ದ ಮೊದಲು ವಿಡಿಯೋ ಮಾಡಿದಾಗ ಕಾಲ್ ರೆಕಾರ್ಡಿಂಗ್ ನಿಮ್ಗೆ ಅವ್ರ ಜೋಡಿ ಮಾತಾಡಿದ ಕಾಲ್ ರೆಕಾರ್ಡಿಂಗ್ ತೋರಿಸಿ ನಿಮ್ಗೆ ಕೇಳಿ, ನೀವು ಕೇಳಿರಿ ಆಲ್ಮೋಸ್ಟ್ ಎಲ್ಲರೂ ಕೂಡ. ಈ ಕಾಲ್ ಮಾಡಂತಲೇ ಈಗ ನಾಲ್ಕೈದು ದಿನ ಆತನ್ ನೋಡ್ರಿ, ಅದು ಲ್ಯಾಂಡ್ಲೈನ್ ನಂಬರ್ ಬಂದಿಟ್ಬಿಟ್ಟಾರ. ಯಾರ್ದು ಯಾರ್ದು ಕೂಡ ಹತ್ತಂಗೆ ಎಲ್ಲ. ಏನಂದ್ರೆ ಈ ಸಂಖ್ಯೆ ನೋಂದಾಯಿಸಲ್ಪಟ್ಟಿಲ್ಲ, ಸ್ವಲ್ಪ ಸಮಯದ ನಂತರ ಕರೆ ಮಾಡಿ ಇದೊಂದು ಹೇಳ್ತೈತಿ, ಇಲ್ಲಿಕ ಡೈರೆಕ್ಟ್ ಬಂದ್ ಆಗಿಬಿಡ್ತೈತಿ. ಹಿಂಗೆ ಆಗತೈತಿ. ಬೆಸ್ಕಾಮ್ದಾತು ಉಳಿದ ನಿಗಮಗಳದಾತು ಯಾವುದೂ ಕೂಡ ಕಾಲ ರಿಸೀವ್ ಪಿಕ್ ಮಾಡತ್ತಿಲ್ಲ ಅವ್ರ. ಅದಕ್ಕಾಗಿ ಸ್ವಲ್ಪ ಎಲ್ಲರೂ ಕೂಡ ರಿಸಲ್ಟ್ ಬರ್ತಾ ವೇಟ್ ಮಾಡಿರಿ. ಇನ್ನು ಕೇವಲ ಭಾಳ ಬೇಡ, ಇನ್ನೊಂದು ಹತ್ತು ಅಥವಾ ಹದಿನೈದು ದಿನ ಇಷ್ಟ ವೇಟ್ ಮಾಡಿರಿ. ಇಟ್ಟು ದಿನ ವೇಸ್ಟ್ ಮಾಡಿರಿ, ಇಟ್ಟು ದಿನ ಆಟ ವೇಸ್ಟ್ ಇನ್ನು ವೇಟ್ ಮಾಡಿರಿ, ರಿಸಲ್ಟ್ ಅಂತೂ ಬರ್ತೈತಿ. ಇನ್ನು ಬೆಸ್ಕಾಮ್ಗೆ ಯಾರ್ಯಾರು ಈಗ ಸೆಲೆಕ್ಟ್ ಹಾಕಿರಿ ಎಲ್ಲರೂ ಕೂಡ ಅಡ್ವಾನ್ಸ್ ಅಡ್ವಾನ್ಸನ್ನು ಕೂಡ ಆಲ್ the best ತಿಳಿಸ್ತೀನಿ ಎಲ್ಲರೂ ಕೂಡ. ಇನ್ನೂ ರಿಸಲ್ಟ್ ಬಿಟ್ಟಿಲ್ಲ ಆದರೂ ಅದಕ್ಕಿಂತ ಮೊದಲು ಎಲ್ಲರೂ ಕೂಡ ಬೆಸ್ಕಾಮ್ ಏನು ವಿದ್ಯಾರ್ಥಿಗಳದಾರಲ್ಲ, ಯಾರು ಸೆಲೆಕ್ಟ್ ಹಾಕಿದ್ರೆ ಎಲ್ಲರೂ ಕೂಡ ಆಲ್ the best ಎಲ್ಲರೂ ಕೂಡ. ಮತ್ತು ಏನಾದರೂ ಮಾಹಿತಿ ಬೇಕಾಗಿತ್ತಂದ್ರೆ ಡೈರೆಕ್ಟ್ ನಾನು Instagram ಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಬೆಸ್ಕಾಮ್ ವಿದ್ಯಾರ್ಥಿಗಳು ಮತ್ತು ಬೆಸ್ಕಾಮ್ ಅಂತ ಒಂದೇ ನಿಗಮ ಹೇಳತ್ತಿಲ್ಲ, ಪ್ರತಿಯೊಂದು ನಿಗಮಗಳದ್ದು ನಿಮಗೆ ಏನಾದರೂ ಡೌಟ್ ಇತ್ತಂದ್ರೆ ಡೈರೆಕ್ಟ್ ನಾನು Instagram ಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ಅಲ್ಲಿ ಯಾರು ಫಾಲೋ ಮಾಡಿಲ್ಲ ಅಲ್ಲೂ ಕೂಡ ಫಾಲೋ ಮಾಡಿರಿ. ಅದ್ರಾಗೂ ಕೂಡ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ನೋಟ್ಸ್ ಆಯ್ತು, ಮತ್ತು ಏನಾದ್ರೆ ಫೋಟೋ ಆಯ್ತು ಎಲ್ಲವೂ ಕೂಡ ಅದ್ರಾಗೂ ಕೂಡ ಶೇರ್ ಮಾಡ್ತಾ ಇರ್ತಾನೆ. ಟೆಲಿಗ್ರಾಮ್ದ ಟೆಲಿಗ್ರಾಮ್ದಾಗ ಅದನ್ನ ಎದಕ್ಕೆ ಕ್ರಿಯೇಟ್ ಮಾಡಿದ ಅದನ್ನು ಕೂಡ ನಿಮಗಾಗಿನೇ ಕ್ರಿಯೇಟ್ ಮಾಡಿನು. ಯಾಕಂದ್ರೆ ನಾ ಏನು ವಿಡಿಯೋ ಮಾಡಿರ್ತೀನಿ ನಾನು ಡೈರೆಕ್ಟ್ ಅಲ್ಲಿ ಶೇರ್ ಮಾಡಿಬಿಟ್ಟಿರ್ತನು. ಅದಕ್ಕೆ ನಿಮಗೂ ಕೂಡ ನೋಡ್ಕೊಳಕ್ಕೆ ಈಸಿ ಆಕೈತಿ ಅವ್ರ ಇವ್ರನ್ನ ಕೇಳೋಕೆ ಅಂತ. ನಾ ವಿಡಿಯೋ ಮಾಡಿನಿ ಅಂದ್ರೆ ಪಿ ಡಿ ಎಫ್ ನಿಮ್ಗೆ ಅಲ್ಲಿ ಸಿಕ್ಬಿಡ್ತೈತಿ. ಮತ್ತು ನೀನು ವಿಡಿಯೋ ಮಾಡೀನಿ ಈಗ ನೀನು ಅಂತ ಒಂದೆರಡು ದಿನ ಆತನ ನೋಡ್ರಿ, ಯಾವುದಂದ್ರೆ ಏರ್ಫೋರ್ಸ್ ವಿಡಿಯೋ ಮಾಡೀನಿ. ಅದು ಸೆಕೆಂಡ್ ಪಿ ಯು ಸಿ ಆಗಿತ್ತಂದ್ರೆ ಅದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಅಂಥವಕ್ಕೆಲ್ಲ ಅರ್ಜಿಯನ್ನು ಸಲ್ಲಿಸ್ರಿ. ಅದ್ರ ಆರ್ಟ್ಸ ಕಾಮರ್ಸ ಸೈನ್ಸ್ ಯಾವುದಂದ್ರೆ ಆರ್ಟ್ಸ್ ಕಾಮರ್ಸ್ ಸೈನ್ಸ್ ಈ ಮೂರು ನಿಮ್ಮದು ಸೆಕೆಂಡ್ ಪಿ ಯು ಸಿಯಲ್ಲಿ ಆರ್ಟ್ಸ್ ಕಾಮರ್ಸ್ ಸೈನ್ಸ್ ಯಾವ್ದು ಬೇಕಾದ್ರೆ ಆಗಿತ್ತಂದ್ರೆ ಆರ್ಟ್ಸ್ ಮೇಲೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಯಾವುದಂದ್ರೆ ಎಕ್ಸ್ ಗ್ರೂಪಿಗೆ ಸೈನ್ಸ್ ಆಗಿರ್ಬೇಕು, ವೈ ಗ್ರೂಪಿಗೆ ಆರ್ಟ್ಸ್ ಆಗಿತ್ತಂದ್ರೆ ಅರ್ಜಿಯನ್ನು ಸಲ್ಲಿಸ್ಬೋದು ಸೆಕೆಂಡ್ ಪಿ ಯು ಸಿ ಮೇಲೆ. ಅಂಥವು ಕೂಡ ಅರ್ಜಿಯನ್ನು ಸಲ್ಲಿಸೋದು ಬರ್ರಿ. ಇದರ ಕೆ ಪಿ ಟಿ ಸಿ ಅಂತ ಇದ್ರ ಮೇಲೆ ಕುಂದಿರ್ಬಿಡ್ರಿ, ಅದಕ್ಕೂ ಕೂಡ ಅರ್ಜಿಯನ್ನು ಸಲ್ಲಿಸ್ರಿ. ಅದಾಗಲಿ ಬಿಡಲಿ, ಅದು ಸೆಕೆಂಡ್ ಎರಡನೇ ಮಾತದ. ಆಲ್ಮೋ ಒಟ್ಟು ಅರ್ಜಿಯನ್ನು ಸಲ್ಲಿಸ್ರಿ ಎಲ್ಲವೂ ಕೂಡ. ಏನು ಜಾಬ್ಸ್ ನೋಟಿಫಿಕೇಶನ್ ಆಗಿರ್ತಾವೆ ಎಲ್ಲವೂ ಕೂಡ ಅರ್ಜಿಯನ್ನು ಸಲ್ಲಿಸ್ರಿ. ಮತ್ತು ಡೈಲಿ ಗೌರ್ಮೆಂಟ್ ಜಾಬ್ಸ್ ಏನು ಕೂಡ ನಿಮ್ಗೆ ಡೈಲಿ ಅಪ್ಡೇಟ್ ಸಿಗ್ತಿರ್ತೈತಿ. ಮತ್ತು ಕೆ ಪಿ ಟಿ ಸಿ L ಬಗ್ಗೆ ಎರಡೂ ನಿಮ್ಗೆ ತಿಳಿಸ್ಕೊಡ್ತಾ ಇರ್ತಾನೆ. ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ.